ಯಕ್ಷಗಾನ ಕಲೆಯ ಶ್ರೇಷ್ಠ ವ್ಯಕ್ತಿಗಳನ್ನು ಸಂದರ್ಶಿಸುವಂತಹ Suddi TVಯ ವಿಶೇಷ ಕಾರ್ಯಕ್ರಮ Yaksha Ranga ಕ್ಕೆ ಸ್ವಾಗತ. ನಾನು sowmyashree marnad. ಪೌರಾಣಿಕ ಪಾತ್ರಗಳಿಗೆ ತನ್ನದೇ ಶೈಲಿಯಲ್ಲಿ ಜೀವವನ್ನು ತುಂಬಿ ಅಪಾರ ಅಭಿಮಾನಿಗಳ ಬಳಗವನ್ನು ಹೊಂದಿರುವಂತಹ ಬಡಗುತಿಟ್ಟಿನ ಶ್ರೇಷ್ಠ ಕಲಾವಿದ kondadakuli ರಾಮಚಂದ್ರ ಹೆಗಡೆ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಮಾತಾಡಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನೀವು ಯಕ್ಷಗಾನ ಕಲೆ, ಯಕ್ಷಗಾನಕ್ಕೆ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ ಬಗೆ ಹೇಗೆ ಸರ್? ಯಾವ ರೀತಿ ಆರಂಭ ಆಯಿತು ನಿಮ್ಮ ಈ ಕಲಾ ಸೇವೆ?
ನಮ್ಮ ಹಿಂದಿನವರು ಅಂದರೆ ನಮ್ಮ ಹಿರಿಯರು ದಿವಂಗತ kondadakuli ರಾಮ ಮತ್ತು ಲಕ್ಷ್ಮಣ ಹೆಗಡೆ ಅಂತ ಅವಳಿ ಸಹೋದರರು. ಆ ಕಾಲದಲ್ಲಿ ಯಕ್ಷಗಾನ ದಿಗ್ಗಜರವರು.
ಹಾಂ,
ಅವರಿಂದಾಗಿ ನಾವು ಪ್ರಭಾವಿತರಾಗಿ ಈ ಯಕ್ಷಗಾನಕ್ಕೆ ಪದಾರ್ಪಣೆ ಮಾಡಿದೆ. 6ನೇ ಕ್ಲಾಸ್ನಲ್ಲಿ ನಾ ಯಕ್ಷಗಾನ ಕಲಿಕೆ ಪ್ರಾರಂಭ. ಅಜ್ಜಯ್ಯನವರೇ ಗುರುಗಳು.
ಹೌದು, ಅದೇ ಯಕ್ಷಗಾನ ಕ್ಷೇತ್ರದಲ್ಲಿ kondadakuli ಅಂದ್ರೆ ಎಲ್ಲರಿಗೂ ಫೇಮಸ್, ಎಲ್ಲರ ಬಾಯಲ್ಲಿ ಇರುವಂಥದ್ದು ಆ ಪದ.
ಹೌದು ಹೌದು.
ಸೊ ನಿಮ್ಮ ಈ ಯಶಸ್ಸಿನ ಹಿಂದಿನ ಗುಟ್ಟೇನು ಸರ್?
ಯಶಸ್ಸಿನಿಂದ ಗುಟ್ಟು ಅಂದರೆ ಪರಿಶ್ರಮ, ಆಸಕ್ತಿ ಮತ್ತು ಶ್ರದ್ಧೆ ಇದೆ. ಜೊತೆಯಲ್ಲಿ ಅಲ್ಪ ಸ್ವಲ್ಪ ಅಧ್ಯಯನ.
ಖಂಡಿತ. ಸರ್, ನೀವು ಯಕ್ಷಗಾನ ಸ್ಟಾರ್ಟ್ ಮಾಡಿದಂಥ ರೀತಿ ಹೇಗೆ ಅಂದ್ರೆ, ಮೊದಲೇ ಯಾವ ಮೇಳದಲ್ಲಾದ್ರೂ ಇದ್ರ ಅಥವಾ ಹೇಗೆ ಕಲಿಕೆ ಆರಂಭ ಆಯಿತು ಅಂತ
ಕಲಿಕೆ ಅಂದರೆ ನಾನು ಸಣ್ಣವನಿರುವಾಗ ಎಲ್ಲ ಮೇಳದ ಯಕ್ಷಗಾನಕ್ಕೂ ಹೋಗ್ತಾ ಇದ್ದೆ, ನೋಡ್ತಾ ಇದ್ದೆ.
ನೋಡ್ತಾ ಇದ್ರಿ?
ಆಮೇಲೆ ಮನೆಗೆ ಬರುವುದು, ಗೇರ್ ಬೆಟ್ಟದಲ್ಲಿ ಕುಣಿಯೋದು. ಇದನ್ನು ನಮ್ಮ ಅಜ್ಜಯ್ಯ ನೋಡಿ ಅವರು ಒಂದು ದಿವಸ, 6ನೇ ಕ್ಲಾಸ್ ಆವಾಗ, ಯಕ್ಷಗಾನ ಅಭ್ಯಾಸ ಮಾಡುವ ಮನಸ್ಸುಂಟ ಅಂತ ಕೇಳಿದರು. ಹೌದು ಅಂತ ಹೇಳಿದೆ. ಆ ದಿವಸ ನಮ್ಮ ಮನೆ ಅಂಗಳದಲ್ಲಿ ಸ್ಟಾರ್ಟ್.
ಹಾಂ, ಅಂದರೆ ಅಭ್ಯಾಸ ಅಭ್ಯಾಸ ಆಯ್ತು.
ಹೌದು, ಅಲ್ಲಿಂದ ಅಭ್ಯಾಸ. ಅವರೆಲ್ಲ ಕೂತಲ್ಲೇ ಹೇಳ್ಕೊಡ್ತಾಯಿದ್ರು. ನನಗೆ ಯಕ್ಷಗಾನದ ಪದ್ಯ ಎಲ್ಲ ಮೊದಲೇ ಬರ್ತಿತ್ತು, ನೋಡಿ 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 ಬರ್ತಿತ್ತು.
ಹ್ಞೂ ಹಾಂ
ಆಮೇಲೆ ತಾಳ ಯಾವುದು ಅಂತ ಗೊತ್ತಿಲ್ಲ.
ಹ್ಞೂ
ಆ ತಾಳಕ್ಕೆ ಸರಿಯಾಗಿ ಕುಣಿತಾ ಇದ್ದೆ, ಆ ತಾಳ ಗೊತ್ತಿಲ್ಲ.
ಹಾಂ
ಈ ನಮ್ಮ ಅಜ್ಜಿ ಹೇಳ್ಕೊಟ್ಟ ಮೇಲೆ ಹಾಂ ಇದು ಈ ತಾಳ, ಇದಕ್ಕೆ ಈ ಕುಣಿತ ಅಂತ ಆವಾಗ ಗೊತ್ತಾದದ್ದು.
ಹಾಂ
ಆಗ ಧರ್ಮಾಂಗದ ಭರತ ನಾವು ಅಣ್ಣ ತಮ್ಮಂದ್ರೆ ಮಾಡ್ತಿದ್ದೆ ಆವಾಗ ಸಣ್ಣ ಇರುವಾಗ.
ಹ್ಞೂ
ಆಮೇಲೆ ಕೃಷ್ಣ ಅರ್ಜುನ, ಹೀಗೆ ಒಂದೊಂದು ಸಣ್ಣ ಸಣ್ಣ ಪೀಸನ್ನು ಅರ್ಥ ಬರ್ಕೊಟ್ಟು ಅವ್ರು ಹೇಳ್ಕೊಡ್ತಿದ್ರು.
ಯಾವ ಮೇಳದಲ್ಲಿ ನಿಮ್ಮ ಈ ಯಕ್ಷಗಾನ ವೃತ್ತಿ ಆರಂಭ ಆಯಿತು ಸರ್?
mukyaprana yakshagana mandali gundubala, ಅದು ಒಂದೇ ಪ್ಲೇಸ್ನಲ್ಲಿ.
ಹಾಂ ಹ್ಞೂ
ಆವಾಗ ನಾವಿರುವಾಗ 100 ಆಟ ಆಗ್ತಿತ್ತು, ಈಗ 150 180 ಆಟ ಆಗುತ್ತೆ ಒಂದೇ ಕಡೆ.
ಹ್ಞೂ ಹ್ಞೂ
ಅದು ಹರಕೆ ಬಯಲಾಟ. ನಮ್ಮ ಉತ್ತರ ಕನ್ನಡದ ಎಲ್ಲ ದಿಗ್ಗಜರು, ಹಳೆಯವರು ಹೌದು, ಎಳೆಯವರು ಹೌದು, ಎಲ್ಲ ಅಲ್ಲಿಂದಲೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಂದ್ರೆ ಒಂದು ರೀತಿಯ ಅಭ್ಯಾಸ ಕೇಂದ್ರ ಇದ್ದಾಗೆ.
ಓಕೆ.
ಉಳಿದ ಕ್ಲಾಸ್ನೆಲ್ಲ ನರ್ತನವನ್ನು ಮಾತ್ರ ಹೇಳ್ಕೊಡ್ತಾರೆ.
ಹಾಂ ಹಾಂ ಹಾಂ.
ಅಲ್ಲಾಗಲ್ಲ, ಪ್ರತಿ ದಿವಸ ಪ್ರದರ್ಶನ ಇರುತ್ತೆ, ಹಳೆಯ ಕಥೆಗಳಿರುತ್ತೆ, ಹಳೆಯವರು ಇರ್ತಾರೆ. ಇವರು ಸಣ್ಣ ಪುಟ್ಟ ವೇಷ ಮಾಡ್ತಾ ಸಣ್ಣ ಪುಟ್ಟ ವೇಷ ಮಾಡ್ತಾ ಅಭ್ಯಾಸ ಮಾಡ್ತಾ ಬರೋದು. ಅಂದರೆ ಕಲಿಕೆಯಲ್ಲಿಯೇ ಕಥಾಜ್ಞಾನ ಆಗ್ತಾ ಹೋಗ್ತದೆ.
ಕಲಿಕೆಗೆ ಅತ್ಯದ್ಭುತ ಗರಡಿ ಅನ್ನೋ ರೀತಿ.
ಹೌದು, ಹಾಂ, ಅದು gundubala ದಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ.
ಹಾಂ.
ಎಲ್ಲರೂ ಅಲ್ಲಿಂದಲೇ ಬಂದಿದ್ದು, ಉತ್ತರ ಕನ್ನಡದವರು.
ಹ್ಞೂ.
ಈಗ ದಕ್ಷಿಣ ಕನ್ನಡದವರು ಅಲ್ಲಿ ಬರ್ತಾರೆ. ಭಾಳ ಒಳ್ಳೆಯ ಕ್ಷೇತ್ರ ಅದು.
ಓಕೆ.
ಹರಕೆ ಬಯಲಾಟ ಒಂದೇ ಕಡೆ.
ಹ್ಞೂ ಸರ್, ಅದಾದ ನಂತರ ನೆಕ್ಸ್ಟ್ ನಿಮ್ಮ ಮೇಳ?
saligrama mela, saligrama mela ಆವಾಗ ಕಾಳಿಂಗನಾವಟ್ರ ಕಾಲ.
ಹಾಂ. ಓ.
ಆವಾಗ 6 ವರ್ಷ ನಾವು ಒಟ್ಟಿಗೆ ಇದ್ದೆ. ಫಸ್ಟ್ ಹೋದದ್ದು ಅಲ್ಲಿಗೆ.
ಹ್ಞೂ.
ಆಮೇಲೆ ಒಟ್ಟು 18 ವರ್ಷ ಸಾಲಿಗ್ರಾಮದಲ್ಲಿದ್ದೆ,
ದೀರ್ಘಕಾಲ.
ದೀರ್ಘಕಾಲ.
ಓಕೆ ಸರ್, ಕಾಳಿ.
ಆಮೇಲೆ 2 ವರ್ಷ ಪಂಚಲಿಂಗ ಮೇಳ ಸಿರ್ಸಿ.
ಹ್ಞೂ.
ಆಮೇಲೆ ನನ್ನ ಸ್ವಂತ ಮೇಳ.
ಅದೇ ಸರ್, ನಿಮ್ಮ ಸ್ವಂತ ಮೇಳ ಆರಂಭಿಸಿದ್ದು ಯಾವ ಕಾರಣಕ್ಕಾಗಿ? ನೀವು ಮೇಳದಿಂದ ಹೊರಬಂದಂಥ ರೀತಿ?
ಅಂದರೆ ಹೊಸ ಕತೆ ಹೆಚ್ಚಾಯಿತು. 180 ಆಟ ಅಥವಾ 150 ಆಟ ಒಂದೇ ಪ್ರದರ್ಶನ, ಅದು ನಾಟಕದಾಗ ಆಗೋದು. ಅದೇ ಡೈಲಾಗು, ಅದೇ ಅಭಿನಯ, ಅದೇ ಕುಣಿತ. ಅದೇನು ಕೇಳಿದ್ರೆ ಈಗ ನನ್ನಂಥವನಿಗೆ ಅದು ನಿತ್ಯ ನೂತನ ಆಗಿರಬೇಕು ಹೇಳುವವನಿಗೆ ಅದು ಭಾಳ ತೊಂದರೆ ಆಗುತ್ತೆ, ಹಿಂಸೆ ಆಗುತ್ತೆ, ರೆಡಿಮೇಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ರೆಡಿಮೇಡ್ ಆಗಲಿಕ್ಕಿಲ್ಲ, ಅದು ನಿತ್ಯ ನೂತನ ಆಗಿರಬೇಕು ಅಂತ ಆದರೆ ದಿವಸ ದಿವಸ ಹೊಸ ಹೊಸ್ತು ಬರಬೇಕು.
ಹ್ಞೂ
ಈ ಹೊಸ ಪ್ರಸಂಗ ಒಂದು ವರ್ಷದ ಆಯುಷ್ಯದ ಮಗು ಅಂತ ಹೇಳ್ಬೋದು. ಮತ್ತು ಮರು ವರ್ಷ ಇಲ್ಲ, ಮತ್ತು ಬೇರೆ ಪ್ರಸಂಗ.
ಹ್ಞೂ.
ಅಂದರೆ ಅದಕ್ಕೆ ಬೆಳವಣಿಗೆ ಇಲ್ಲ, ನಿರಂತರತೆ ಇಲ್ಲ. ಹಳೆ ಪ್ರಸಂಗದಲ್ಲಿ ಈಗೇನು ಒಂದು ಎಷ್ಟು ಸಾವಿರ ವರ್ಷ ಆಯಿತು ಏನೋ, ಅದು ಈಗಲೂ ಜೀವಂತವಾಗಿದೆ. ಇನ್ನು 1000 ವರ್ಷ ಹೋದರೂ ಜೀವಂತ ಆಗುತ್ತೆ. ಯಾಕೆ? ಒಬ್ಬೊಬ್ಬರು ಮಾಡಿದಾಗ ಆ ಒಂದೊಂದು ಪಾತ್ರ ಒಂದೊಂದು ಸ್ವರೂಪವನ್ನು ಪಡೆಯುತ್ತೆ.
ಹೌದು
ಒಬ್ಬನೇ ಒಂದು 100 ಸಾರಿ ಮಾಡಿದಾಗ 100 ರೀತಿ ಆಗುತ್ತೆ, ನಿತ್ಯ ನೂತನ ಆಗಿರ್ತದೆ.
ಹೌದು
ಆವಾಗ ಅದು ಮನಸ್ಸಿಗೆ ಖುಷಿಯನ್ನು ಕೊಡ್ತದೆ. ಇವತ್ತೇನು ಮಾಡೋದು, ನಾಳೆ ಏನು ಮಾಡೋದು, ಹೀಗೆ.
ಸರ್, ಜೊತೆಗೆ ನೀವೀಗ ಸಾಲಿಗ್ರಾಮ ಮೇಳದಲ್ಲಿ 18 ವರ್ಷ ಇದ್ರಿ. ಜೊತೆಗೆ ಕಾಳಿಂಗನೌಡ್ರು ಶ್ರೇಷ್ಠ ಒಂದು ಸ್ಥಾನದಲ್ಲಿದ್ದವರು, ಸಾಕಷ್ಟು ಒಂದು ಹೆಗ್ಗಳಿಕೆಯನ್ನು ಗಳಿಸ್ಕೊಂಡಿದ್ದವರು.
ಹೌದು
ಅವ್ರ ಜೊತೆಗೆ ನೀವು 6 ವರ್ಷ ಇದ್ರಿ. ಸೊ ಅವರೊಂದಿಗೆನ ಹೇಗಿತ್ತು ಒಡನಾಟ ಅಂತ?
ಹೌದು. ಫಸ್ಟಿಗೆ ನಾನು ಹೋದಾಗ 3 ವರ್ಷ oddolaga, ಆಮೇಲೆ ಬೆಳಗಿನ ತನಕ 5-6 ವೇಷಗಳು.
ಹ್ಮ್.
ಅಂದರೆ ಯಾವ ವೇಷ ಎಷ್ಟೊತ್ತಿಗೆ ಹಾಕ್ತಾರೆ ಹೇಳಲಿಕ್ಕೆ ಬರೋದಿಲ್ಲ.
ಹಾಂ.
ಅಂದರೆ ನಿದ್ರೆ ಮಾಡಬಾರ್ದು ಅಂತ ಬೆಳಗ್ಗೆವರೆಗೆ ನಿರಂತರವಾಗಿ ನೋಡ್ತಾ ಇರಬೇಕು. ಆವಾಗ ಏನಾಗ್ತದೆ, ಪದ್ಯ ಮನನ ಆಗುತ್ತೆ, ಕತೆ ಮನನ ಆಗುತ್ತೆ, ಆಮೇಲೆ ಕತೆಯ ನಡೆ ಮನನ ಆಗುತ್ತೆ.
ಅದು ಆಮೇಲೆ 3 ವರ್ಷ ಕಳೆದ ಮೇಲೆ ಒಂದೊಂದಾಗಿ ಪ್ರಮುಖ ವೇಷಗಳನ್ನು ಕೊಡ್ತಾ ಹೋಗೋದು. ಇದು ಅವರ ಕ್ರಮ.
ಈ ರೀತಿ.
ಅಂದರೆ ಅಭ್ಯಾಸ ಮಾಡುವವರು ನಿದ್ರೆ ಮಾಡಬಾರ್ದು, ಆಲಸ್ಯ ಇರಬಾರ್ದು.
ಹೌದು.
ಆಲಸ್ಯ ಇರಬಾರ್ದು, ಅವ್ರಿಗೆ ನಿದ್ರೆ ಮಾಡಬಾರ್ದು ಅಂತ ಹೇಳಿದ್ರೆ ಬಿಟ್ಟರೆ ಆಗಲಿಕ್ಕಿಲ್ಲ. ನಿದ್ರೆ ಬರದೇ ಇದ್ದಂಗೆ ಮಾಡಬೇಕಲ್ಲ. ಅದಕ್ಕೆ ಮಧ್ಯೆ ಮಧ್ಯದಲ್ಲಿ ಒಂದೊಂದು ಪಾತ್ರ ಹಾಕ್ತಾ ಹೋಗೋದು. 5-6 ವರ್ಷ ಆಗುವಲ್ಲಿವರೆ ಬೆಳಗಾಗುತ್ತೆ, ನಿದ್ರೆ ಮಾಡೋದಿಲ್ಲ, ಕಥೆಯೂ ಗೊತ್ತಾಗುತ್ತೆ.
ಸೊ ಅವರಷ್ಟೇ ಫೇಮಸ್ ಆಗಿದ್ದಲ್ಲ, ಅವರ ಜೊತೆಗೆ ಇದ್ದಂತಹ ಕಲಾವಿದ ಕೂಡ ಒಂದು ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಯಾವ ರೀತಿ ಬೆಳಿಬೇಕನ್ನೋದನ್ನ ಅವರು ಮಾರ್ಗದರ್ಶನ ಮಾಡ್ತಾ ಇದ್ರು.
ಹೌದು ಹೌದು.
ಹಾಗಾದ್ರೆ
ಒಂದು ಅರ್ಥ ತಪ್ಪಿದರೆ, ಒಂದು ಅಭಿನಯ ತಪ್ಪಿದರೆ, ಪಾತ್ರ ಹೇಗೆ ಮಾಡಬೇಕು ಹಾಗೆ ಮಾಡದೇ ಇದ್ದರೆ ಅವು ಕರೆದು ಜೋರು ಮಾಡ್ತಿದ್ರು. ಅವರು ದೊಡ್ಡವರಿಗೂ ಜೋರು ಮಾಡ್ತಿದ್ರು, ಸಣ್ಣವ್ರಿಗೆ ಮಾತ್ರ ಅಲ್ಲ. ಅದು ಹೇಗಾಗಬೇಕು ಹಾಗೇ ಆಗಬೇಕು. ಒಂದು ಅರ್ಥದಲ್ಲಿ ಒಂದು ಶಬ್ದ ತಪ್ಪಿದ್ರೆ ಗಮನಿಸ್ತಾ ಇದ್ರು ಅವರು.
ನಿಜವಾದ ಅರ್ಥದಲ್ಲಿ ಭಾಗವತರು ನಿರ್ದೇಶಕ ಅನ್ನೋದನ್ನ ಅವರು ಪ್ರೂವ್ ಮಾಡಿದ್ರು ಆಗ್ಲೇ.
ಹೌದು,
ಓಕೆ
ಅನುಮಾನವೇ ಇಲ್ಲ.
ಸರ್, ನಂತರ ನಿಮ್ಮದೇ ಆದಂತಹ ಮೇಳವನ್ನ ಸ್ಟಾರ್ಟ್ ಮಾಡ್ತೀರಾ ನೀವು. ಸೊ ಅದರ ಜರ್ನಿ ಹೇಗಿದೆ ಸರ್?
ಹಾಂ, ಅದು ಚೆನ್ನಾಗೇ ಇದೆ. ಯಾಕಂದರೆ ಪೌರಾಣಿಕ ಸಾಧಾರಣ ಒಂದು 50.
ಅಂದ್ರೆ ಪೂರ್ಣಚಂದ್ರ ಯಕ್ಷಗಾನ ಮಂಡಳಿ.
ಹೌದೌದು ಹೌದು, ಪೂರ್ಣಚಂದ್ರ ಯಕ್ಷಕಲಾ ಪ್ರತಿಷ್ಠಾನ, kondadakuli ಕುಂಬಾಶಿ ಅಂತ ಒಂದು 50-60 ಪ್ರಸಂಗದ ಆಯ್ಕೆ ಮತ್ತು ಬೇರೆ ಬೇರೆ ಪೌರಾಣಿಕ ಪ್ರಸಂಗದ ಆಯ್ಕೆ ಬರ್ತಾ ಇರ್ತದೆ. ಅದು ನಿತ್ಯ ನೂತನ ಆಗಿರ್ತದೆ. ಇವತ್ತಿದ್ದ ನಾಳೆ ಇಲ್ಲ, ನಾಳೆ ಇದ್ದಾಗ ನಾಡ್ದು ಇಲ್ಲ, ಹೀಗಿರ್ತದೆ.
ನಿಮ್ಮ ಟೀಮ್ ಹೇಗಿದೆ ಸರ್?
ಬಹಳ ಚೆನ್ನಾಗಿದೆ. 12 ಜನರ ಟೀಮು, ಹಿಮ್ಮೇಳ ಮುಮ್ಮೇಳ ಸೇರಿ. ಮತ್ತು ಬೇಡದೇ ಇದ್ದ ಸಂಭಾಷಣೆಗೆ ಅವಕಾಶ ಇಲ್ಲ. ಪೌರಾಣಿಕ ಸಂಭಾಷಣೆ ಆಗಬೇಕು. ಏನಾದರೂ ವರ್ತಮಾನ ಕಾಲದ ಬರಬೇಕು ಅಂತಾದರೆ ಪೌರಾಣಿಕಕ್ಕೆ ಅನ್ವಯ ಆಗಿರಬೇಕು, ಅದರ ಬಿಟ್ಟು ಮಾತಾಡಲಿಕ್ಕಿಲ್ಲ.
ಹೌದು. ಕುಣಿತ ಹಾಡಿನ ಬಗ್ಗೆ ಯಾವ ರೀತಿ ಪರಂಪರೆಯನ್ನ ಉಳಿಸಿಕೊಂಡಿದ್ಯಾ ಅಥವಾ ಹೊಸತನಕ್ಕೆ ಅವಕಾಶ ಇದೆಯಾ ನಿಮ್ಮ ಟೀಮಲ್ಲಿ ಹೇಗೆ?
ಎಲ್ಲ ಕಲೆಯಲ್ಲಿಯೂ ಹೊಸತನಕ್ಕೆ ಅವಕಾಶ ಇದೆ. ಈ ಹಾಡಿನಲ್ಲಿಯೂ ಹೌದು, ಅಭಿನಯದಲ್ಲಿಯೂ ಹೌದು, ಕುಣಿತದಲ್ಲಿಯೂ ಹೌದು. ಭಾಳಷ್ಟು ಪರಿವರ್ತನೆ ಮಾಡಲಿಕ್ಕೆ ಆಗದೇ ಇದ್ದರು ಕೆಲವೊಂದಿಷ್ಟು ಹೊಸತನವ ಸೇರ್ಪಡೆಗೆ ಅವಕಾಶ ಉಂಟು. ನಿಂತು ನೀರಾಗಬಾರ್ದು.
ಖಂಡಿತ.
ಒಂದೇ ರೀತಿ ಇದ್ದರೆ ನಿಂತು ಪೌರಾಣಿಕ ಆದರೂ ಬೇಸರ ಬಂದು ಹೋಗ್ತದೆ. ಆ ಪೌರಾಣಿಕವೂ ನಿತ್ಯ ನೂತನವೇ ಆಗಿರಬೇಕು. ಅದನ್ನು ಸ್ವಲ್ಪ ಸ್ವಲ್ಪ ಹೊಸ ಹೊಸ ರೀತಿಯ ಸೇರ್ಪಡೆ, ಆ ಚೌಕಟ್ಟಿಗೆ ಭಂಗ ಆಗದೇ ಇದ್ದಾಗೆ ಮಾಡ್ತೇವೆ.
ಸರ್, ಜೊತೆಗೆ ನಿಮ್ಮ ಬಗ್ಗೆ ಅಂದ್ರೆ kondadakuli ರಾಮಚಂದ್ರ ಹೆಗಡೆ ಅವರಿಗೆ ಇರುವಂತಹ ಹೆಗ್ಗಳಿಕೆ ಅಂದ್ರೆ ನೀವು ಯಾವತ್ತು ಪ್ರೇಕ್ಷಕರ ಮಟ್ಟಕ್ಕೆ ಇಳಿದು ನೀವು ಯಕ್ಷಗಾನ ಮಾಡಿದವರಂತಲ್ಲ, ಅವರನ್ನ ನಿಮ್ಮ ಮಟ್ಟಕ್ಕೆ ತಂದು ನೀವೊಂದು ಆ ರೀತಿಯ ಒಂದು ಅತ್ಯುತ್ತಮ ಗುಣಮಟ್ಟದ ಯಕ್ಷಗಾನವನ್ನ ನೀಡುವವರು. ಅಂದ್ರೆ ನಾವೇನೇ ಕೊಟ್ಟರು ಪ್ರೇಕ್ಷಕರು ಅದನ್ನ ಸ್ವೀಕರಿಸ್ತಾರೆ ಅನ್ನೋ ರೀತಿ ನೀವು ಬೆಳೆದು ಬಂದವರು.
ಹೌದು,
ಸೊ ಇದಕ್ಕೆ ಕಾರಣ ಏನು ಸರ್?
ಪ್ರೇಕ್ಷಕರನ್ನು ತೃಪ್ತಿಪಡಿಸಬೇಕು ಅನ್ನುವ ಲಕ್ಷ್ಯವನ್ನು ಇಟ್ಟುಕೊಂಡು ರಂಗಸ್ಥಳಕ್ಕೆ ಹೋದರೆ ಆವಾಗ ಪ್ರೇಕ್ಷಕರಲ್ಲಿ ನಾನಾ ರೀತಿಯ ಪ್ರೇಕ್ಷಕರು ಇರ್ತಾರೆ. ಅವರ ಮಟ್ಟಕ್ಕೆ ನಾವು ಇಳಿದು ಪಾತ್ರವನ್ನು ಕೊಡುವುದಾಗಲಿ ಕಥೆಯನ್ನು ಕೊಡುವುದಾಗಲಿ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಕಷ್ಟವೂ ಆಗ್ತದೆ.
ಮತ್ತು ಪ್ರೇಕ್ಷಕರು ಎಷ್ಟು ಜನ ಇದ್ದಾರೆ, ಅವರು ಯಾವುದನ್ನು ಬಯಸ್ತಾರೆ, ಇದು ಮುಖ್ಯ ವಿಷಯವೇ ಅಲ್ಲ. ನಾವು ಏನನ್ನು ಮಾಡೋದಕ್ಕೆ ಹೊರಟಿದ್ದೇವೆ, ಯಾವ ಕತೆ, ಯಾವ ಪಾತ್ರ, ಅದರ ಚಿತ್ರಣ ಹೇಗಿರಬೇಕು, ಆ ಕತೆಗೆ ಆ ಪಾತ್ರಕ್ಕೆ ನಾವು ನ್ಯಾಯ ಕೊಡಬೇಕೇ ಬಿಟ್ಟರೆ ಅದು ಪ್ರೇಕ್ಷಕರಿಗಾಗಿ ಆ ಕಥೆಯನ್ನು ನಾವು ತಿದ್ದುವುದಕ್ಕಾಗುವುದೂ ಇಲ್ಲ, ಪಾತ್ರಕ್ಕೆ ಭಂಗ ತರಲಿಕ್ಕಾಗುವುದೂ ಇಲ್ಲ, ಔಚಿತ್ಯವನ್ನು ಮೀರಲಿಕ್ಕಾಗುವುದೂ ಇಲ್ಲ.
ಹೌದು.
ಇದಕ್ಕೆ ಸರಿಯಾದರೆ ಪ್ರೇಕ್ಷಕರು ಸಹಜವಾಗಿಯೇ ಒಪ್ತಾರೆ. ಎಷ್ಟೋ ಜನ ಪ್ರೇಕ್ಷಕರಿಗೆ ಕತೆ ಗೊತ್ತಿರುವುದಿಲ್ಲ, ಪಾತ್ರ ಗೊತ್ತಿರುವುದಿಲ್ಲ, ಅದರ ಚಿತ್ರಣ ಹೇಗೆ ಅಂತ ಗೊತ್ತಿರುವುದಿಲ್ಲ.
ಹ್ಮ್.
ನಾವು ಅದನ್ನು ಅಧ್ಯಯನವನ್ನು ಸರಿಯಾಗಿ ಮಾಡಿಕೊಂಡು ಆ ಚಿತ್ರಣ ಮೂಡುವ ರೀತಿಯಲ್ಲಿ ಪ್ರೇಕ್ಷಕರನ್ನು ನಾವು ಬಿಂಬಿಸಬೇಕು.
ಹೌದು,
ಆವಾಗ ನಮ್ಮ ಮಟ್ಟ ಹೇಳೋದಕ್ಕಿಂತಲೂ ಕಥೆಯ ಮಟ್ಟಕ್ಕೆ ಪ್ರೇಕ್ಷಕರನ್ನು ನಾವು ಎತ್ತಬೇಕು. ಅಂದರೆ ಕಥಾಜ್ಞಾನ ಆಗಬೇಕು, ಪಾತ್ರಜ್ಞಾನ ಆಗಬೇಕು, ಆ ಮಟ್ಟಕ್ಕೆ ಅವರನ್ನು ಏರಿಸಬೇಕು,
ಖಂಡಿತ. ಅದೇ ಸರ್, ಪ್ರತಿಯೊಬ್ಬರು ಹೇಳ್ತಾರೆ ಕಲೆಯ ವಿಷಯಕ್ಕೆ ಬಂದಾಗ ಒಬ್ಬ ಪ್ರೇಕ್ಷಕ ಇದ್ರೂ ನಾವು ಮಾಡೋದನ್ನ ಮಾಡಲೇಬೇಕು, ಇಡೀ ಸಭಾಂಗಣ ತುಂಬಿದ್ರು ಕೂಡ ನಾವು ಮಾಡೋ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು.
ಮಾಡಲೇಬೇಕು, ಅದು ಮಾಡಲೇಬೇಕು. ಯಾಕಂದರೆ ಇಲ್ಲದೆ ಹೋದರೆ ಕತೆಗೆ ಮತ್ತು ಪಾತ್ರಕ್ಕೆ ಲೋಪ ಆಗತ್ತೆ, ಜೊತೆಯಲ್ಲಿ ವೃತ್ತಿ ದ್ರೋಹ ಆಗತ್ತೆ.
ಖಂಡಿತ ಸರ್.
ಹಾಗಾಗಿ
ಇನ್ನಷ್ಟು ನಿಮ್ಮ ಜೊತೆ ಅನುಭವಗಳನ್ನ ಹಂಚಿಕೊಳ್ಳೋದಿದೆ. ವೀಕ್ಷಕರೇ, Yaksha Ranga ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ. ವಿರಾಮದ ಬಳಿಕ Yaksha Ranga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ನೀವು 6ನೇ ತರಗತಿಯಿಂದ ಇಂದಿನವರೆಗೆ ಅಂದ್ರೆ ಸರ್ ಸುಮಾರು 37 ವರ್ಷ ನೀವು ರಂಗದಲ್ಲಿದ್ದೀರಾ.
ಹ್ಞೂ
ಇಷ್ಟು ವರ್ಷದ ಅನುಭವದಲ್ಲಿ ಹಲವಾರು ಪಾತ್ರಗಳನ್ನ ಮಾಡಿದ್ದೀರಾ. ಪ್ರಮುಖ ನಾಯಕನ ಪಾತ್ರ ಇರ್ಬೋದು, ಪ್ರತಿನಾಯಕನ ಪಾತ್ರ ಇರ್ಬೋದು, ಸಾಕಷ್ಟು ಪಾತ್ರಗಳನ್ನ ಮಾಡಿ ನೀವು ಜನ ಮೆಚ್ಚುಗೆ ಗಳಿಸಿದಂಥವ್ರು.
ಹ್ಞೂ ಹ್ಞೂ
ಇದರಲ್ಲಿ ನಿಮ್ಮ ನೆಚ್ಚಿನ ಪಾತ್ರ ಯಾವುದು ಅಂತ?
ಅದು ಹೇಳೋದು ಭಾಳ ಕಷ್ಟದ ವಿಷಯ. ಯಾಕೆಂದರೆ ಎಲ್ಲ ಪಾತ್ರವನ್ನು ಪ್ರೀತಿಯಿಂದ ಮಾಡಿದಾಗ ಅದು ನೆಚ್ಚಿಗೆ ಆಗ್ತದೆ.
ಹೌದು.
ಯಾವ ಪಾತ್ರವನ್ನು ನಾನು ಅಸಡ್ಡೆಯಿಂದ ಮಾಡೋದಿಲ್ಲ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಅನಿವಾರ್ಯಕ್ಕೆ ಒಪ್ಪಿ ಮಾಡಿದ್ದುಂಟು. ಈಗ ಒಬ್ಬ ಪ್ರೇಕ್ಷಕ, ಕೆಲವು ಕಂಟ್ರಾಕ್ಟ್ದಾರ ಆಟ ಮಾಡಿ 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 ಲೋಸ್ ಆದಾಗ ಆವಾಗ ಅವ ಒಂದು ಬೇಡಿಕೆಯನ್ನು ಇಟ್ಟಾಗ ಹೊಸ ಪ್ರಸಂಗದಲ್ಲಿ ನಾನು ವೇಷ ಮಾಡೋದಿಲ್ಲ, ಸತಿ ಸುಶೀಲೆ ದುರ್ಜೆಯನ್ನು ಮಾಡ್ತೀರೋ ಹೇಗೆ, ಆವಾಗ ಅಡ್ಡಿಲ್ಲ ಅಂತ ಒಪ್ಪಿ ಅವನ ಲಾಸೆಲ್ಲ ತುಂಬಿ ಬಂದದ್ದು ಉಂಟು.
ಹಾ,
ಅದು ನನಗಾಗಿ ಅಲ್ಲ, ಅವನಿಗಾಗಿ ಒಂದು ಸಂದರ್ಭದಲ್ಲಿ ಹೊಂದಾಣಿಕೆ.
ಖಂಡಿತ
ಮತ್ತು ತತ್ವ ಆದರ್ಶ ಅನ್ನುವುದೇ ಆದರ್ಶಕ್ಕಾಗಿ ತತ್ವಕ್ಕಾಗಿ ಬದುಕುವುದಲ್ಲ, ಬದುಕಿನಲ್ಲಿ ಆದರ್ಶ ತತ್ವಗಳು ಇರಬೇಕು. ಆ ತತ್ವದಿಂದ ಯಾರಿಗೂ ಪ್ರಯೋಜನ ಇಲ್ಲ ಅಂತಾದರೆ ಆ ತತ್ವಕ್ಕೆ ಬೆಲೆ ಇಲ್ಲ.
ಖಂಡಿತ.
ಆವಾಗ ನಮ್ಮ ತತ್ವವನ್ನು ಬಿಟ್ಟು ನಾವು ಮತ್ತೊಬ್ಬರಿಗೆ ಅನುಕೂಲವಾಗ ಮಾಡಬೇಕು. ಅದರಿಂದ ನಮ್ಮ ಘನತೆಗೋ ನಮ್ಮ ಕೀರ್ತಿಗೋ ಏನು ಕುಂದು ಬರುವುದಿಲ್ಲ. ಆಪತ್ ಧರ್ಮ ಅಂತ ಅದಕ್ಕೆ ಹೆಸರು.
ಹೌದು.
ಈ ವಿಶ್ವಾಮಿತ್ರ ಬರಗಾಲದಲ್ಲಿ ಸಾಯುವ ಹೊತ್ತಿನಲ್ಲಿ ಚಂಡಾಲನ ಮನೆಯಲ್ಲಿ ನಾಯಿ ಮಾಂಸ ತಿಂದ. ಅವನು ಜಾತಿ ಭ್ರಷ್ಟ ಆಗಲೂ ಇಲ್ಲ, ನೀತಿ ಭ್ರಷ್ಟ ಆಗಲೂ ಇಲ್ಲ, ಧರ್ಮ ಭ್ರಷ್ಟ ಆಗಲೂ ಇಲ್ಲ, ಆಪದ್ ಧರ್ಮ ಅಂಥ ಸಂದರ್ಭದಲ್ಲಿ ಮಾಡಿದ್ದು ಉಂಟು. ನಾನು ಇನ್ನು ಮಾಡುವವನು ಇದ್ದೇನೆ ಅಂಥ ಪರಿಸ್ಥಿತಿ ಅಂಥವ್ರಿಗೆ ಬಂದಾಗ.
ಹೌದು ಸರ್, ನಿಮಗೆ ಹೆಸರು ತಂದು ಕೊಟ್ಟ ಪಾತ್ರಗಳು ಯಾವುದು, ಯಾವ ಪ್ರಸಂಗದ್ದು ಅಂತ?
ಪ್ರಥಮವಾಗಿ ನಾಗಶ್ರೀ ಶಿಥಿಲ, ಕಾಳಿಂಗನಾವಡ್ರ ಕಾಲದಲ್ಲಿ.
ಓ,
ಹೌದು, ಅದೇ ಹೆಸರು ತಂದುಕೊಟ್ಟ ಪಾತ್ರ. ಆಮೇಲೆ ಮತ್ತೆಲ್ಲ ಪೌರಾಣಿಕ ಪಾತ್ರಗಳು.
ಹೇಳಿ ಸರ್, ಯಾವ ಪೌರಾಣಿಕ ಪಾತ್ರಗಳು ನಿಮ್ಮನ್ನು ಹೆಚ್ಚು ಗುರುತಿಸಲ್ಪಟ್ಟಿದೆ?
ನಾನು ನಾಯಕ, ಪ್ರತಿನಾಯಕ ಎಲ್ಲ ಬಗೆಯ ಪಾತ್ರವನ್ನು ಮಾಡ್ತಾ ಬಂದಿದ್ದೇನೆ. ಈಗ ಸುಧನ್ವ ಅರ್ಜುನ, ಕಾರ್ತವೀರ್ಯ ರಾವಣ, ರಾಮ ರಾವಣ, ಆಮೇಲೆ ಹನುಮಂತ ರಾಮ, ಸುಗ್ರೀವ, ದಶರಥ, ಈಶ್ವರ, ಬಾಹುಕ, ಹರಿಶ್ಚಂದ್ರ, ಪಟ್ಟಿ ದೊಡ್ಡ ಉಂಟು.
ಓಕೆ ಸರ್, ಈಗ ರಾಮ ರಾವಣನ ಪಾತ್ರ ಎರಡನ್ನೂ ನೀವು ವಿಭಿನ್ನವಾಗಿ ನಿಮ್ಮದೇ ಆದ ಅರ್ಥ ಶೈಲಿಯಲ್ಲಿ ಹೇಳಬೇಕಾಗ್ತದೆ.
ಹೌದು ಹೌದು.
ಸೊ ಇಂಥ ಸಂದರ್ಭದಲ್ಲಿ ನಿಮ್ಮ ಸ್ಟಡಿ ಹೇಗಿರುತ್ತೆ, ಪೂರ್ವ ಸಿದ್ಧತೆ?
ಸ್ಟಡಿ ಪೂರ್ವ ಸಿದ್ಧತೆ ಮಾಡ್ಕೊಳ್ಳದಿದ್ರೆ ಆಗೋದೇ ಇಲ್ಲ. ಪೂರ್ವ ಸಿದ್ಧತೆ ಮಾಡಿಕೊಳ್ಳೇಬೇಕು. ಬೇರೆ ಬೇರೆ ಪುಸ್ತಕವನ್ನು ಓದಬೇಕು, ಆಧಾರ ಗ್ರಂಥವನ್ನು ಓದಬೇಕು. ಏನು ಓದಿದ್ರು ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು. ಆಮೇಲೆ ನಮ್ಮ ಚಿಂತನೆಯ ಮೂಸೆಯಲ್ಲಿ ಮೂಡಿ ಬರಬೇಕದು. ಇಲ್ಲದೆ ಹೋದರೆ ಯಥಾವತ್ತಾಗಿ ಅದನ್ನು ಇಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಅದು ಹಾಗೆ ಮಾಡಬೇಕಿದ್ರೆ ನಾವು ಅದು ಮನನ ಆಗಿರಬೇಕು. ನಾವು ಓದಿದ ವಿಷಯ, ನಾವು ಕೇಳಿದ ವಿಷಯ ಅದು ನಮಗೆ ಮನನ ಆಗಿರಬೇಕು. ಅದು ನಮ್ಮ ಚಿಂತನೆಯಲ್ಲಿ ಬರಬೇಕು.
ಸರ್, ಯಕ್ಷಗಾನ ಕಲೆ ನಿಮಗಿದು ರಕ್ತಗತವಾಗಿ ಬಂದಿರುವಂಥದ್ದು, ಅಜ್ಜರಿಂದ ನಿಮಗೆ ಬಂತು, ಹಾಗೆ ನಿಮ್ಮ ಕುಟುಂಬ ತುಂಬ ಇರುವಂಥದ್ದು.
ಹ್ಞೂ ಹ್ಞೂ ಹೌದು.
ಜೊತೆಗೆ ನೀವು ರಂಗಕ್ಕೆ ಬರುವಾಗ ನಿಮಗೆ ನೀವು ಹೆಸರುವಾಸಿಯಾಗಿರೋದು ಭಾವನಾತ್ಮಕವಾಗಿ ಆ ಒಂದು ಪಾತ್ರವನ್ನ ಭಾವ ತುಂಬಿ, ಅಂದ್ರೆ ಪರಕಾಯ ಪ್ರವೇಶ ಮಾಡಿ ಆ ಪಾತ್ರವನ್ನ ನಿಭಾಯಿಸ್ತೀರಾ. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಅಭಿನಯ ಯಾವ ರೀತಿ ನೀವು ಕಲ್ತ್ಕೊಂಡ್ರಿ ಅಂತ?
ಅಭಿನಯ ಅಂದರೆ ಪ್ರತಿಯೊಂದು ಕಲೆಯಲ್ಲಿಯೂ ಲೋಕಧರ್ಮಿ ಮತ್ತು ನಾಟ್ಯಧರ್ಮಿ ಅಂತ ಎರಡು ವಿಧ. Natyashastra ಹೇಳುವುದು ಹಾಗೆ. ನಾಟ್ಯಧರ್ಮಿ ಒಂದನ್ನೇ ಮಾಡಿದರೂ ಜನರಿಗೆ ತಲುಪುವುದಿಲ್ಲ. ಲೋಕಧರ್ಮಿ ಒಂದನ್ನೇ ಮಾಡಿದರೂ ಆವಾಗ ವೇದಿಕೆಗೆ ಆಗಲಿಕ್ಕಿಲ್ಲ, ರಂಗಧರ್ಮಕ್ಕೆ ಪೂರ್ಣಾನ್ವಯ ಆಗೋದಿಲ್ಲ. ನಾಟ್ಯಧರ್ಮಿ ಮತ್ತು ಲೋಕಧರ್ಮಿ ಎರಡನ್ನೂ ಸಮನ್ವಯ ಮಾಡಿದಾಗ ಅದು ಸಹಜ ಅಭಿನಯ ಆಗ್ತದೆ. ಇದರ ಕಥೆ ಕೇಳಲ್ಲಿ 100ಕ್ಕೆ 100 ನಾಟ್ಯಧರ್ಮಿ, ಲೋಕಧರ್ಮಿ ಇಲ್ಲ. ಅದನ್ನು ಅಭ್ಯಾಸ ಮಾಡಿದವರಿಗೆ ಮಾತ್ರ ಅದು ಅರ್ಥ ಆಗ್ತದೆ, ಬಿಟ್ಟರೆ ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ಅದರಿಂದ ಲೋಕಧರ್ಮಿ ಬಿಟ್ಟು ನಾಟ್ಯಧರ್ಮಿ ಕೂಡ್ಕೊಡೋದು.
ಓಕೆ
ಆವಾಗ ಎಲ್ಲವನ್ನು, ಈ ಪಂಡಿತರನ್ನು ಮೆಚ್ಚಬೇಕು, ಪಾಮರನ್ನು ಮೆಚ್ಚಬೇಕು.
ಆವಾಗ ಎರಡು ಅನ್ವಯ ಆಗಿರಬೇಕು.
ಹೌದು. ಜೊತೆಗೆ ನಿಮ್ಮ ವೇಷಭೂಷಣದ ಬಗ್ಗೆಯೂ ಬಣ್ಣಗಾರಿಕೆ ಬಗ್ಗೆಯೂ ಉತ್ತಮ ಮಾತುಗಳಿದೆ. ತುಂಬ ನೀಟಾಗಿ ಶಿಸ್ತಾಗಿ ನೋಡೋದಕ್ಕೆ ಒಂದು ವಾ ಅನಿಸುವ ರೀತಿ ಒಂದಿರುತ್ತೆ. ಇದು ಒಬ್ಬ ಕಲಾವಿದನಿಗೆ ಎಷ್ಟು ಮುಖ್ಯ ಅಂತ?
ಇದು ಪ್ರತಿಯೊಬ್ಬರಿಗೂ ಬೇಕು. ಮತ್ತು ಈ ಮೇಕಪ್ಪು ಬಣ್ಣಗಾರಿಕೆ ಅನ್ನೋದುಂಟಲ್ಲ, ಅಲ್ಲಿಂದ ಆಹ್ವಾನ ಆಗ್ತಾ ಹೋಗುದು. ಈಗ ನಾನೊಂದು ರಾವಣ ಮಾಡಲಿಕ್ಕೆ ಕೂತೆ ಅಂತ ಇಟ್ಟುಕೊಳ್ಳಿ, ಆವ ರಾವಣಿಗೆ ಮುಖ ಹೇಗಿರಬೇಕು, ಅವನ ಹುಬ್ಬು, ಅವನ ಕಣ್ಣು ಬರೆಯುವ ರೀತಿ, ಅವನ ಮೀಸೆ ಹಚ್ಚುವ ರೀತಿ, ಇದು ಮೊದಲು ತಲೆ ಒಳಗೆ ಆಹ್ವಾನ ಆಗಬೇಕಲ್ಲ. ಆ ಮೇಕಪ್ ಮಾಡ್ಬೇಕಾದ್ರೆ ಆಹ್ವಾನ ಆಗಬೇಕು.
ಹೌದು ಹೌದು.
ಇವತ್ತು ನಂದು ರಾವಣ, ನಾನು ಈ ರೀತಿ ಮೇಕಪ್ ಮಾಡಬೇಕು.
ಹ್ಮ್.
ಇವತ್ತು ನಂದು ರಾಮ, ಅದಕ್ಕೆ ಈ ರೀತಿ ಮೇಕಪ್ ಮಾಡಬೇಕು. ಇವತ್ತು ನಂದು ಹನುಮಂತ, ಅದಕ್ಕೆ ಈ ರೀತಿ ಮೇಕಪ್ ಇರಬೇಕು. ಅಲ್ಲಿಂದ ಆಹ್ವಾನ ಶುರು ಆಗ್ತದೆ. ಬೇರೆಯವ್ರು ಮೇಕಪ್ ಮಾಡೋದಲ್ಲ ಇದು, ನಾವೇ ಮಾಡ್ಕೊಳ್ಳೋದು. ಆ ಆಹ್ವಾನ ಆದಾಗ ಆ ಚಿತ್ರಕಲೆಯ ಕುರಿತಾಗ ಆಸಕ್ತಿಯೂ ಇದ್ದರೆ ಆವಾಗ ಮೇಕಪ್ಪನ್ನು ನೀಟಾಗಿ ಮಾಡೋದಕ್ಕೆ
ನೀವೀಗ ಮೇಳದಿಂದ ಸ್ವಂತ ಮಂಡಳಿಯನ್ನ ನೀವೇ ಸ್ಥಾಪನೆ ಮಾಡ್ತೀರಾ, ನಿಮ್ಮ ಅದರಲ್ಲಿ ತಿರುಗಾಟ ಮಾಡ್ತೀರಾ. ಸೊ ತಿರುಗಾಟದ ಈ ಕಹಿ ಸಿಹಿ ಅನುಭವಗಳು ಹೇಗಿತ್ತು ಸರ್?
ಅದೇ ಭಾಳ ಸಹಜವಾಗಿರ್ತದೆ. ಈ ಬದುಕಿನಲ್ಲಿ ಸಿಹಿ ಕಹಿ ಬಂದಾಗೆ ತಿರುಗಾಟದಲ್ಲಿಯೂ ಸಿಹಿ ಕಹಿ ಬಂದೇ ಬರ್ತದೆ. ಯಾವ ವಿಷಯಕ್ಕೆ ಹೋಗಲಿ, ಒಂದು ಧನಾತ್ಮಕ ಮತ್ತೊಂದು ಋಣಾತ್ಮಕ ಇಲ್ಲದೆ ಇರಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು.
ಅದು ಒಂದು ದೃಷ್ಟಿಯಲ್ಲಿ ಎರಡೂ ಬೇಕು.
ಹ್ಮ್
ಈಗ ನ್ಯೂಟ್ರಲ್ ಫೇಸ್ ಒಂದಾಗದಿದ್ರೆ ಬೆಳಕೆ ಆಗೋದಿಲ್ಲ. ಹಾಗೆ ಸಿಹಿ ಸಿಕ್ಕಿರ್ತದೆ, ಕಹಿಯೂ ಸಿಕ್ಕಿರ್ತದೆ. ಅದನ್ನೆಲ್ಲ ನಾವು ಸೇರಿಸಿಕೊಂಡು ಸಾಗರದಾಗೆ ಆ ಒಳಗೆ ತಗೊಳ್ಳೋದು, ಬ್ಯಾಡದೋದು ನಾವು ಕಡ್ಡಿಯಾಗಿ ಹೊರಗೆ ಬೀಸಾಡೋದು.
ಹ್ಮ್. ಓಕೆ. ಅತ್ಯಂತ ಖುಷಿ ಕೊಟ್ಟ ಗಳಿಗೆ ಯಾವುದು ಸರ್ ನಿಮಗೆ?
ಮತ್ತು ಅದು ಮಾತ್ರ ನೆನಪು ಮಾಡಿ ಹೇಳೋದು ಭಾಳ ಕಷ್ಟ.
<laughs> ಓಕೆ ಸರ್,
ಅಂದರೆ ಒಂದು ಪಾತ್ರ ಅದು ಮೈ ಮರೆತು ಮಾಡಿದಾಗ ಅತ್ಯಂತ ಖುಷಿ ಆಗ್ತದೆ.
ಓಕೆ.
ಒಂದು ಪಾತ್ರ ಒಳ್ಳೆಯದಾಗದೇ ಇದ್ದಾಗ, ಒಳ್ಳೆಯದಾಯಿತು ಅಂತ ಹೇಳಿದಾಗ ಅದು ಅತ್ಯಂತ ಬೇಸರ ಆಗ್ತದೆ.
ಹೌದು,
ಒಳ್ಳೆಯ ಪಾತ್ರವನ್ನು ಮಾಡಿದಾಗ ಆವಾಗ ಬಂದು ಒಳ್ಳೆಯದಾಯಿತು ಅಂತ ಹೇಳಿದಾಗ ಅತ್ಯಂತ ಖುಷಿ ಆಗ್ತದೆ.
ಖಂಡಿತ ಸರ್.
ಇದು ಇಂಥ ಖುಷಿಯ ಸನ್ನಿವೇಶ ಅನೇಕ ಎದುರಾಗಿದೆ.
<laughs> ಓಕೆ ಸರ್, ನಿಮ್ಮ ಜೊತೆ ಇನ್ನಷ್ಟು ಮಾತನ್ನು ಮುಂದುವರಿಸ್ತೀವಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ವಿರಾಮ. ವಿರಾಮದ ಬಳಿಕ Yaksha Ranga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಆಗಲೇ ನಾವು ನಿಮ್ಮ ಅನುಭವದ ಬಗ್ಗೆ ಮಾತಾಡ್ತಿದ್ವಿ. ಇಷ್ಟೊಂದು ಅನುಭವ ಇರುವವರು ನೀವು ಯಾಕೆ ವಿದ್ಯಾರ್ಥಿಗಳಿಗೆ ಹೊಸ ವಿದ್ಯಾರ್ಥಿಗಳನ್ನ ಸೃಷ್ಟಿಸಬಾರ್ದು, ಯಾಕೆ ತರಗತಿಗಳನ್ನ ನಡೆಸಬಾರ್ದು?
ನಾವು ಅನೇಕ ಸಂದರ್ಭದಲ್ಲಿ ಇದಕ್ಕೆ ಉತ್ತರ ಕೊಟ್ಟಿದ್ದೆ ನಾನು. ಈಗ ಒಬ್ಬ ಕಲಾವಿದ ಮೂಲಭೂತವಾದಂಥ ಅನೇಕ ಅಂಶಗಳನ್ನು ಹುಟ್ಟಿನಿಂದಲೇ ಪಡೆದು ಬಂದಿರಬೇಕಾಗ್ತದೆ.
ಓಕೆ.
ಒಂದು ಮಣ್ಣಿನ ಮೂರ್ತಿಯನ್ನು ಮಾಡುವುದಕ್ಕೂ, ಒಂದು ಶಿಲ್ಪವನ್ನು ಮಾಡುವುದಕ್ಕೂ, ಒಂದು ಚಿತ್ರವನ್ನು ಬಿಡಿಸುವುದಕ್ಕೂ, ಒಬ್ಬ ಕಲಾವಿದನನ್ನು ತಯಾರು ಮಾಡುವುದಕ್ಕೂ ಭಾಳ ವ್ಯತ್ಯಾಸ. ಒಬ್ಬ ಕಲಾವಿದನ ಇಲ್ಲಿಯವರೆಗೆ ಯಾವ ಇತಿಹಾಸವನ್ನು ತೆಗೆದರೂ ಒಬ್ಬ ಕಲಾವಿದ ಮತ್ತೊಬ್ಬ ಕಲಾವಿದನ ತಾನು ಸಿದ್ಧ ಮಾಡಿದ್ದೇನೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಕೇಳಿದ್ರೆ, ಶಾರೀರ, ಶರೀರ, ಶ್ರುತಿ, ಲಯ, ಪ್ರತ್ಯುತ್ಪನ್ನ ಮತಿತ್ವ, ಇದಿಷ್ಟನ್ನು ಯಾವನತ್ರ ತುಂಬಲಿಕ್ಕಾಗೋದಿಲ್ಲ. ಅದು ರಕ್ತಗತವಾಗಿ ಆನುವಂಶಿಕವಾಗಿ ಹುಟ್ಟಿನಿಂದ ಅದು ಬರಬೇಕಾದ ಅಂಶ. ಇದಿಷ್ಟಿದ್ದರೆ ಆಮೇಲೆ ಒಂದು ಮಾರ್ಗ ತೋರ್ಬೋದು ಅಷ್ಟೇ. ಆದರೆ ಒಂದೇನಾಗಿದೆ ಕೇಳಿದ್ರೆ, ನಮಗೆ ಕ್ಲಾಸ್ ಮಾಡಲಿಕ್ಕೆ ಟೈಮ್ ಇರುವುದಿಲ್ಲ. ಕ್ಲಾಸ್ ಮಾಡಿದ ಮೇಲೆ ಅದನ್ನು ಸರಿಯಾಗಿ ಮಾಡಬೇಕು.
ಹೌದು ಹೌದು.
ನಮ್ಮ ಬದಲಿಗೆ ಬೇರೆ ಯಾರನ್ನು ನಿಯುಕ್ತಗೊಳಿಸಿದರೆ ಅದು ಸರಿಯಾಗಲಿಕ್ಕಿಲ್ಲ. ಆ ಶಿಸ್ತು, ಆ ವ್ಯವಸ್ಥೆ ಸರಿಯಾಗೋದಿಲ್ಲ.
ಓಕೆ.
ಈಗ ನಾವು ಆಮೇಲೆ ವಯಸ್ಸಾದ ಮೇಲೆ ಕುಣಿಲಿಕ್ಕಾಗದೇ ಇದ್ದ ಕ್ಲಾಸ್ ಮಾಡಿದ್ರೂ ಪ್ರಯೋಜನ ಆಗೋದಿಲ್ಲ. ಆವಾಗ ಕೂತ್ಕೊಂಡು ಹೇಳಬೇಕು, ನಾವು ಬರೀ ಹೇಳೋದಾಗ್ತದೆ ಬಿಟ್ಟರೆ ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ.
ಹೌದು. ಈಗ ಯಕ್ಷಗಾನ ಅಂದಿನಿಂದ ಇಂದಿನವರೆಗೆ ಸಾಕಷ್ಟು ಹೊಸತನಗಳನ್ನು ಸೇರಿಸ್ಕೊಂಡು ಸಾಕಷ್ಟು ಬದಲಾವಣೆಗಳಾಗಿವೆ. ಬಡಗುತಿಟ್ಟಿನಲ್ಲಿ ಕೂಡ ಅಂತಹ ಸುಮಾರಷ್ಟು ಬದಲಾವಣೆಗಳಾಗಿವೆ. ಆದರೆ ಕೆಲವೊಂದು ಘಟನೆಗಳಲ್ಲಿ ಇದು ಬೇಡ ಅನ್ನಿಸುವಂತಹ ವಿಷಯಗಳು ಸೇರ್ಕೊಂಡಿವೆ.
ಹೌದು ಹೌದು,
ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಏನು ಮಾಡಲಿಕ್ಕೂ ಆಗೋದಿಲ್ಲ ಅದು. ಇದು ಎಲ್ಲ ಮಾಧ್ಯಮಕ್ಕೂ ಬರಬಹುದಾದಂಥ ಸಮಸ್ಯೆ.
ಬದಲಾವಣೆ.
ಎಲ್ಲ ಕಾಲದಲ್ಲಿಯೂ ಬದಲಾವಣೆ ಆಗ್ತದೆ.
ಓಕೆ.
ಕೆಲವು ಸುಧಾರಣೆಯಲ್ಲಿ ಆದರೆ ಒಳ್ಳೆಯದು.
ಆದರೆ ಯಾವುದನ್ನು ನೀವು ಸಾಕಷ್ಟು ಕಂಟ್ರೋಲ್ ಮಾಡಬೇಕು ಅನ್ನುವಂಥ ಕಿವಿ ಮಾತು ಹೇಳ್ತೀರಾ?
ಯಾವುದರಲ್ಲಿ ಆದರೂ ಅತಿಯನ್ನು ಕಂಟ್ರೋಲ್ ಮಾಡಬೇಕು. ನೃತ್ಯವನ್ನೇ ಮಾಡ್ತಾ ಇರೋದು, ಆವಾಗ ಪಾತ್ರ ಸಾಯ್ತದೆ, ಭಾವ ಸಾಯ್ತದೆ.
ಹೌದು
ಅದು ಎರಡೂ ಸಮನ್ವಯವಾಗಿ ಬಂದಾಗ ಅವಾಗ ಸಪ್ರೇಟ್ ಆಗಿ ಹೋಗ್ತದೆ. ಹಾಂ, ಅದಷ್ಟು ಕುಣಿತ ಮುಗಿದ ಮೇಲೆ ಮತ್ತೆ ಶುರು ಮಾಡ್ತಾನೆ ಪದ್ಯ, ಆವಾಗ ಮತ್ತೆ ಈ ಅಭಿನಯಕ್ಕೆ ಬರೋದು. ಸಪ್ರೇಟ್ ಆಗಿ ಹೋಗ್ತದೆ. ಈ ನಮ್ಮ ಯಕ್ಷಗಾನ ಪ್ರೇಕ್ಷಕರಿಗೆ ನಾವು ದಿವಸ ಒಂದನ್ನು ನೋಡ್ತಾ ಇದ್ದರೆ ಅದು ನಮಗೆ ಮೈಗೂಡಿ ಹೋಗ್ತದೆ, ಗೊತ್ತಾಗೋದಿಲ್ಲ.
ಹೌದು ಹೌದು.
ಬೇರೆ ಮಾಧ್ಯಮದ ಪ್ರೇಕ್ಷಕರು ಬಂದಾಗ ಅದನ್ನು ಗಮನಿಸ್ತಾರೆ, ಗುರುತಿಸ್ತಾರೆ.
ಹ್ಞೂ.
ಅದನ್ನು ನಾವು ಅದನ್ನೆಲ್ಲ ಲಕ್ಷ್ಯದಲ್ಲಿ ಇಟ್ಕೊಳ್ಬೇಕು.
ಓಕೆ, ಖಂಡಿತ ಸರ್. ನಿಮ್ಮ ಒಂದು ಅದ್ಭುತ ಅಭಿನಯದ ವಿಡಿಯೋ ತುಣುಕನ್ನು ನೋಡ್ಕೊಂಡು ಬರೋಣ, ಅದರ ನಂತರ ಸಂದರ್ಶನವನ್ನು ಮುಂದುವರಿಸೋಣ.
ಹೌದು.
ಸೃಷ್ಟಿ ಅರ್ಜುನ ಎಂಬವನೇ ನೀನೋ ದಿನ ತತ್ತೋಂ ತದಿ ಕುತಕತೈ ತಯತ್ತ ದಿನ ತತ್ತೋಂ ತದಿ ಕುತಾದಿ ತೋಂ ತದಿ ಕುತಕತೈ ತಯತ್ತ ದಿನ ತೋಂ ತದಿ ಕುತಾದಿ. ಸೃಷ್ಟಿ ಅರ್ಜುನ ಎಂಬವನೇ ನೀನು ಸೃಷ್ಟಿ ಅರ್ಜುನ.
ಸೃಷ್ಟಿ ಅರ್ಜುನ ಎಂಬವನೇ ನೀನು. ಸೃಷ್ಟಿ ಅರ್ಜುನ ಅರ್ಜುನ ಎಂಬವನೇ ನೀನು. ಸೃಷ್ಟಿಗರ್ಜುನ ಅರ್ಜುನ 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 ಎಂಬವನೇ ನೀನು. ಸೃಷ್ಟಿಗರ್ಜುನ ಎಂಬವನೇ ನೀನು. ಸೃಷ್ಟಿಗರ್ಜುನ ಎಂಬವನೇ ನೀನು.
ಖಂಡಿತ ಸರ್, kondadakuli ಅವರ ಈ ರೀತಿಯ ವೇಷ ನೋಡ್ದಂದ್ರೆ ಪ್ರೇಕ್ಷಕರಿಗೆ ಒಂದು ನಿಜವಾದ ಹಬ್ಬವೇ ಸರಿ. ಅಷ್ಟು ಒಂದು ಪರಿಪೂರ್ಣವಾದ ಒಂದು ಕಲೆ ನಮಗೆ ಒಂದು ಆಸ್ವಾದಿಸ್ಲಿಕ್ಕೆ ಸಿಗುತ್ತೆ ಸರ್. ಇದರ ಜೊತೆಗೆ ಈ ಕಾಲದಲ್ಲಿ ಒಂದು ಬೇರೆ ಬೇರೆ ರೀತಿಯ ಹೊಸ ಹೊಸ ಕತೆಗಳು ಬರ್ತಾ ಇವೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೊಸ ಕತೆ ಈ ಕಾಲ ಅಂತಲ್ಲ, ನಾನು saligrama mela ಕ್ಕೆ ಬರುವಾಗಲೇ ಎಲ್ಲ ಹೊಸ ಕತೆ ಇದೆ, ಹಳೆ ಕಥೆಯೂ ಇದೆ. ಹೊಸ ಕತೆ ಬರಲಿ, ಏನೂ ತೊಂದರೆ ಇಲ್ಲ. ಒಳ್ಳೆಯ ಸಂದೇಶವನ್ನು ಸಮಾಜಕ್ಕೆ ಕೊಡ್ತದೆ ಅಂತ ಆದರೆ ಯಾವ ಹೊಸ ಕತೆ ಬಂದರೂ ಪ್ರಯೋಜನ ಇಲ್ಲ. ಯಕ್ಷಗಾನ ಅನ್ನೋದನ್ನು ಮೈಗೂಡಿಸಿಕೊಳ್ತದೆ, ದಕ್ಕಿಸಿಕೊಳ್ಳುವ ಕೆಪಾಸಿಟಿ ಯಕ್ಷಗಾನಕ್ಕುಂಟು.
ಹೌದು. ಅಂದಿನಿಂದ ಇಂದಿನವರೆಗೆ ಯಕ್ಷಗಾನದ ಬೆಳವಣಿಗೆ ಬಗ್ಗೆ ನಿಮಗೆ ಒಂದು ತೃಪ್ತಿ ಇದೆಯಾ ಸರ್? ಒಂದು
ಆದರೆ ಆ ಹಿಂದಿನ ಕಾಲವನ್ನು ಈ ಕಾಲವನ್ನು ನಾವು ಅವಲೋಕನ ಮಾಡಿದರೆ ಆ ಕಾಲವೇ ಹೆಚ್ಚು. ಅದೇ ಈಗ ಯಾರೋ ನೀವು ಬದುಕಿನಲ್ಲಿ ಕೇಳಿದ್ರು ಹೇಳುವುದಷ್ಟೇ, ಹಳೇದೇ ಶ್ರೇಷ್ಠ ಅಂತ ಹೇಳುವುದೇ. ಯಾಕಂದರೆ ಹಳೇದನ್ನು ನೋಡಿರ್ತೇವಲ್ಲ ನಾವು.
ಹೌದು.
ಈಗ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂತ ನಾವು ಹೇಳುವುದಲ್ಲ. ಈಗಿದ್ದವರು ಮುಂದಿನ ತಲೆಮಾರಿನವರು ಶ್ರೇಷ್ಠ ಆಗ್ತಾರೆ.
ಓಕೆ.
ಈಗ ನಮ್ಮ ಪಾತ್ರವನ್ನು ಅಥವಾ ಕಾಳಿಂಗನಾವಡರ ಭಾಗವತಿಗೆಯನ್ನು ಆಕ್ಷೇಪಿಸಿದವರು ಬೇಕಾದಷ್ಟು ಜನ ಇದ್ದಾರೆ. ಕೊನೆಗೆ ಅದೇ ಶ್ರೇಷ್ಠ ಅಂತ ಹೇಳಿದವರು ಇದ್ದಾರೆ, ಆಕ್ಷೇಪಿಸಿದವರೇ ಶ್ರೇಷ್ಠ ಹೇಳಿದವರು ಇದ್ದಾರೆ.
ಹೌದು.
ಒಂದೊಮ್ಮೆ ಆಕ್ಷೇಪಿಸಿದವರು ಗತಿಸಿ ಹೋದರು, ಉಳಿದವರು ಅದನ್ನು ಶ್ರೇಷ್ಠ ಅಂತ ಒಪ್ಪಿಕೊಂಡಿದ್ದಾರೆ.
ಓಕೆ.
ಆದರೆ ನಮ್ಮ ಅನುಭವದಲ್ಲಿ ಹೇಳುವುದಾದರೆ ಮೇಕಪ್ಪು, ವೇಷಭೂಷಣ ಮತ್ತು ಕುಣಿತದ ಕೆಲವೊಂದಿಷ್ಟು ಸನ್ನಿವೇಶಗಳು ಆ ಕಾಲಕ್ಕಿಂತಲೂ ಈ ಕಾಲದಲ್ಲಿ ಬಹಳ ಸುಧಾರಣೆ ಸುಧಾರಣೆ.
ಸುಧಾರಣೆ ಆಗಿದೆ. ಹೊಸ ಕಲಾವಿದರಿಗೆ ನಿಮ್ಮ ಸಲಹೆ ಏನು ಸರ್?
ಇದು ಶ್ರದ್ಧೆ, ಅಧ್ಯಯನ, ಶಿಸ್ತು, ಇದು ಮೂರನ್ನು ಅವರು ಅಳವಡಿಸಿಕೊಂಡ್ರೆ ಯಾವ ಕಾಲಕ್ಕೂ ಲೋಪ ಇಲ್ಲ.
ಖಂಡಿತ ಸರ್, ನಿಮ್ಮ ಶ್ರದ್ಧೆಯಿಂದಲೇ ನೀವು ಸಾಕಷ್ಟು ಹೆಸರು ಗಳಿಸಿದಂಥವರು. ಇನ್ನು ಮುಂದೆ ಇದೇ ರೀತಿ ನಿಮ್ಮ ಕಲಾ ಸೇವೆಯನ್ನು ಮುಂದುವರಿಸಿ ಸಾಕಷ್ಟು ಪ್ರೇಕ್ಷಕ ವರ್ಗವನ್ನು ನೀವು ಹೆಚ್ಚಿಸಬೇಕು, ಜೊತೆಗೆ ಪ್ರೇಕ್ಷಕರಿಗೆ ಒಂದು ಅತ್ಯುತ್ತಮ ಕಲಾ ಸೇವೆಯನ್ನು ನೀಡಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಇದರೊಂದಿಗೆ ಸರ್ ಕಾರ್ಯಕ್ರಮ ಮುಗಿಸುವಂತಹ ಸಮಯ ಆಗಿದೆ. ವೀಕ್ಷಕರೇ, ಕೇಳಿದ್ರಲ್ಲ ಇಷ್ಟು ಹೊತ್ತು ಯಕ್ಷಗಾನದ ಬಡಗುತಿಟ್ಟಿನ ದಿಗ್ಗಜರಾದ kondadakuli ರಾಮಚಂದ್ರ ಹೆಗ್ಡೆ ಅವರ ಮಾತು. ಇದೇ ರೀತಿ ಮುಂದಿನ ವಾರವೂ ಇನ್ನೊಬ್ಬ ಮಹಾನ್ ಕಲಾವಿದನ ಜೊತೆಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. Suddi TV, ನಾವು ಸುಳ್ಳು ಹೇಳಲ್ಲ.